ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ಇತಿಹಾಸದ ಮಹತ್ವದ ಅಧ್ಯಯನವನ್ನು ಚಾಲುಕ್ಯ ರಾಜವಂಶದ ಇತಿಹಾಸದ ಬಗ್ಗೆ ತಿಳಿಯಲಿದ್ದೇವೆ. ಚಾಲುಕ್ಯರು ಭಾರತೀಯ ಉಪಖಂಡದಲ್ಲಿ ಸಾಮ್ರಾಜ್ಯ ಸ್ಥಾಪಿಸಿ ಕಲೆಗೆ, ವಾಸ್ತುಶಿಲ್ಪಕ್ಕೆ ಮತ್ತು ಆಡಳಿತಕ್ಕೆ ಹೊಸ ರೂಪ ಕೊಟ್ಟರು. ಅವರ ರಾಜಕೀಯ ಸಾಮರ್ಥ್ಯ, ಯುದ್ಧ ತಂತ್ರಗಳು, ಸಾಂಸ್ಕೃತಿಕ ಕೊಡುಗೆಗಳು ಮತ್ತು ಸಾಮ್ರಾಜ್ಯದ ಕುಸಿತದ ಬಗ್ಗೆ ವಿವರವಾಗಿ ತಿಳಿಯೋಣ. ಅಂತಿಮವರೆಗೆ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾಲುಕ್ಯ ರಾಜವಂಶದ ಮೊದಲ ಶ್ರೇಣಿಯ ಆಳ್ವಿಕೆಯನ್ನು ಬಾದಾಮಿ ಚಾಲುಕ್ಯರು ಎಂದು ಕರೆಯಲಾಗುತ್ತದೆ. ಇವರ ಸಂಸ್ಥಾಪಕ ಪುಲಕೇಶಿ, ಚಾಲುಕ್ಯ ಪುಲಕೇಶಿ. ಇವರು ಕಬ್ಬಳಿಗರ ವಿರುದ್ಧ ಹೋರಾಡಿ ಸಾಮ್ರಾಜ್ಯ ಸ್ಥಾಪಿಸಿದರು. ಇವರ ಪಟ್ಟ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಭಾಗವರೆಗೂ ವ್ಯಾಪಿಸಿತು. ಬಾದಾಮಿ ಅವರನ್ನು ರಾಜಧಾನಿಯಾಗಿ ಮಾಡಿಕೊಂಡು ಹಲವಾರು ಹೊಸ ಆಡಳಿತ ಕ್ರಮಗಳನ್ನು ಜಾರಿಗೆ ತಂದರು. ಬಾದಾಮಿ ಚಾಲುಕ್ಯರ ಶ್ರೇಷ್ಠ ರಾಜರಲ್ಲಿ ಪುಲಕೇಶಿಯು ಕೂಡ ಒಬ್ಬರು ಹೌದು. ಅವರು ಹರ್ಷವರ್ಧನನ ಸೇನೆಗೆ ತೀವ್ರ ಪ್ರತಿರೋಧಕ ನೀಡಿದ ಮಹಾನಾಯಕ. ಕಂಕಣದುರ್ಗೆ, ಹೈದರಾಬಾದ್, ಪುಣೆ ಎಲ್ಲ ಕಡೆ ಅವರ ವಿಸ್ತಾರವಾಗಿದೆ. ಇವರು ಪ್ರಾಚೀನ ಚೀನಾ ರಾಜಧಾನಿಗೆ ಹುವೆನ್ಸ್ ಭೇಟಿ ನೀಡಿ ಕಾಲದಲ್ಲಿ ಆಳ್ವಿಕೆ ನಡೆಸಿದರು. ಚಾಲುಕ್ಯರ ಕಾಲದಲ್ಲಿ ಕನ್ನಡ ಮತ್ತು ಸಾಂಸ್ಕೃತಿಕ ಸಾಹಿತ್ಯಕ್ಕೆ ಭಾರೀ ಉತ್ತೇಜವಿತ್ತು. ಮಹಾಕವಿ ವಿನಯಾದಿತ್ಯ, ಜೈನ ಗುರುಪಾದ, ಬಾಣರಭಟ್ಟನಂತಹ ದಾರ್ಶನಿಕರು ಅವರ ಆಸ್ಥಾನದಲ್ಲಿದ್ದರು. ಅಜಂತಾ, ಎಲಿಫೆಂಟಾ, ಬಾದಾಮಿ, ಐಹೊಳೆ, ಪಟ್ಟದಕಲ್ ಕನ್ನಡ ಭೂಮಿಯ ಪುರಾತನ ಕಲೆ ಮತ್ತು ಗೋಪುರಗಳು ಇಲ್ಲಿ ಇದ್ದವು. ಪಟ್ಟದಕಲ್ ವರ್ಲ್ಡ್ ಹೆರಿಟೇಜ್ ತಾಣ. ಇಲ್ಲಿನ ದ್ರಾವಿಡ ಮತ್ತು ನಾಗರ ಶೈಲಿಯ ದೇವಾಲಯಗಳು ಇದ್ದವು. ವಿಕ್ರಮಾದಿತ್ಯ ಚೋಳ ಪಲ್ಲವ ಮತ್ತು ಪಾಂಡ್ಯರನ್ನು ಹಿಮ್ಮೆಟ್ಟಿಸಿದ ಶ್ರೇಣಿಯ ಯೋಧ ಇವನಾಗಿದ್ದ. ವಿಕ್ರಮಾದಿತ್ಯ ಕಂಚಿನ ಶ್ರೇಷ್ಠ ಪಲ್ಲವ ರಾಜರನ್ನು ಸೋಲಿಸಿ ಅವರ ಕಚೇರಿಯಲ್ಲಿಯೇ ಜಯೋತ್ಸವ ಆಚರಿಸಿದ್ದರು. ಅವರ ಕಾಲದಲ್ಲಿ ಕನ್ನಡ ಭಾಷೆ, ಸಾಹಿತ್ಯ, ವಾಸ್ತುಶಿಲ್ಪ ತಲಾನತಲ ಉಬ್ಬಿತ್ತು. ಹೀಗೆ ಮುಂದುವರಿಯುತ್ತಾ ಆಂತರಿಕ ದ್ರೋಹ, ಆಡಳಿತದ ದುರ್ಬಲತೆ, ಪಲ್ಲವರ ದಾಳಿ ಇದರಿಂದ ಸಾಮ್ರಾಜ್ಯ ಕುಸಿಯಲಾಯಿತು. ಉತ್ತರ ಭಾರತದ ರಾಜರು ದಕ್ಷಿಣದ ಮೇಲೆ ಆಕ್ರಮಣ ನಡೆಸಿ ಚಾಲುಕ್ಯರ ಪತನಕ್ಕೆ ಕಾರಣವಾದರು. ಅವರ ನಂತರ ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯ ಬೆಳೆಯಿತು. ಇವರ ಆಡಳಿತ ಕ್ರಮಗಳು ಆಧುನಿಕ ಕರ್ನಾಟಕ ರಾಜ್ಯಭಾರಕ್ಕೆ ಸ್ಫೂರ್ತಿಯಾದವು. ಕಲಾಶಾಸನಗಳು, ದೇವಾಲಯಗಳು, ವಿಜ್ಞಾನ, ಕಲೆಗೆ ಕೊಡುಗೆ. ಚಾಲುಕ್ಯರು ಶಾಶ್ವತವಾಗಿ ಇತಿಹಾಸದಲ್ಲೇ ಉಳಿದಿದ್ದಾರೆ. ಅವರ ಕೃತಿಗಳನ್ನು ಅಧ್ಯಯನ ಮಾಡುವ ಮೂಲಕ ನಮ್ಮ ಪೈತನ್ಯದ ಬಗ್ಗೆ ತಿಳಿದುಕೊಳ್ಳಬಹುದು.
ನಮ್ಮ ಕನ್ನಡ ಭೂಮಿ ಅದೆಷ್ಟೋ ಮಹಾನ್ ಸಾಮ್ರಾಜ್ಯಗಳನ್ನು ಕಂಡಿದೆ. ಚಾಲುಕ್ಯರ ಇತಿಹಾಸ ನಮಗೆ ಸ್ಫೂರ್ತಿದಾಯಕ. ನೀವು ಈ ವಿಡಿಯೋದ ಬಗ್ಗೆ ಇನ್ನಷ್ಟು ತಿಳಿಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.